ಭಾರತ ಇವತ್ತು ರಾಕೆಟ್ ಹಾರ್ಸೋಕ್ಕಾಗ್ತಿರ್ಲಿಲ್ಲ, ನ್ಯೂಕ್ಲಿಯರ್ ಬಾಂಬ್ ಟೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಮೊನ್ನೆ ಮಾಡಿದ ಹೈಪರ್ಸಾನಿಕ್ ಮಿಸೈಲ್ ಟೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಮೆರಿಕದಿಂದ ಬರೋ ಆ ಗೋಧಿಗೆ ಕೈ ಹೊಡ್ಕೊಂಡು ನಿಂತಿದ್ವಿ ನಾವು. ಸೊ ರೈತರನ್ನ ಇವತ್ತು ಕಷ್ಟಕ್ಕೆ ತಳ್ಳಿರೋದು ವಿಜ್ಞಾನದ ಟೆಕ್ನಾಲಜಿ ಅಲ್ಲ, ವ್ಯವಸ್ಥೆ. ಇಲ್ಲ ಅವ್ರ ಮಕ್ಳು ಅಲ್ಲೇ ಇರಬೇಕು, ನಮ್ಮ ಮಕ್ಕಳು ಮಾತ್ರ ಇಲ್ಲಿ ಬರಬೇಕು ಅಂತಂದರೆ ಸರಿನಾ ಅದು?
ಸರ್, ತಾವು ಸುಮಾರು ಒಂದು ಮೂರು ದಶಕಗಳಿಗೂ ಹೆಚ್ಚಿನ ಕಾಲ ನಿಮ್ಮ ವೃತ್ತಿಯಲ್ಲಿ ಇದ್ದಂಥವ್ರು. ಅನೇಕ ಸಂಶೋಧನೆಗಳನ್ನು ಮಾಡಿದಿರಿ, ಅನೇಕ ಕಡೆ ತಿರುಗಾಡಿದಿರಿ, ಅಪಾರವಾದ ಅನುಭವವನ್ನು ತಾವು ಪಡ್ಕೊಂಡಿದ್ದೀರಿ. ನಾವು ಮುಂಚಿಂದನೂ ಹೇಳ್ತಾ ಬರ್ತಾ ಇದ್ದೇವೆ, ಭಾರತ ಇದು ರೈತರ ದೇಶ, ಅವರು ನಮ್ಮ ಬೆನ್ನೆಲುಬು. ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಲೂ ಜೈ ಜವಾನ್ ಜೈ ಕಿಸಾನ್ ಅಂತಲೇ ಸ್ಲೋಗನನ್ನು ಹೇಳಿದರು. ನಮಗೆ ರೈತರನ್ನ ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದೆಲ್ಲ ನಾವು ಮಾತಾಡ್ತಾ ಇರ್ತೇವೆ. ಆದರೆ ಇವತ್ತು ನಾವು ರೈತರ ಸಮಸ್ಯೆಗಳನ್ನ ನೋಡ್ತಾ ಇದ್ದರೆ ಒಂದು ಕಡೆ ಅದು ಆತ್ಮಹತ್ಯೆನೋ, ಅದು ಸಾಲದ ಬಾಧೆನೋ, ಎಷ್ಟೇ ಮನ್ನಾ ಮಾಡ್ತೀವಿ ಅಂದರೂ ಕೂಡ ಸಮಸ್ಯೆಗಳೇನೂ ಕಡಿಮೆ ಆಗ್ತಾಯಿಲ್ಲ. ಇದ್ರ ಮಧ್ಯೆ ಒಂದಿಷ್ಟು ಹೊಸ ತಳಿಯ ಒಂದು ರೀತಿಯ ಇನ್ವೇಷನ್ ನಮ್ಮ ಮೇಲೆ, ನಮ್ಮತನ ಅಥವಾ ಇದು ನಮ್ಮ ಬೆಳೆ ಅನ್ನುವಂಥದ್ದು ಇವತ್ತು ಹೋಗ್ತದೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಹೊರಗಿನಿಂದ ಬಂದು ನಮ್ಮ ಮೇಲೆ ಇನ್ಫ್ಲುಯೆನ್ಸ್ ಆಗ್ತಾ ಇರುವಂಥದ್ದು. ಅದು ಬೀಜಗಳಿರ್ಬೋದು, ಗೊಬ್ಬರ ಇರ್ಬೋದು, ಒಂಥರ ಡೋಲಾಯಮಾನ. ಮತ್ತು ಇವತ್ತಿನ ಯುವಕರು ಕಾಮನ್ ಕಂಪ್ಲೇಂಟ್ ಇದು, ಅವರಿಗೆ ಮಣ್ಣಿನ ಕೆಲಸ ಬೇಡ, ಇವತ್ತು ರೈತರ ರೈತರ ಮಕ್ಕಳಾಗಿದ್ದರೂ ಕೂಡ ಆ ಕೆಲಸಗಳು ಬೇಡ, ಅದು ಒಂದು ಮೂರು ಕಾಸಿನ ಕೆಲಸ ಇರ್ಬೋದು, ಅದು ಸಿಟಿಗಳಲ್ಲೇ ಆಗಬೇಕದು. ಸೊ ಈ ರೀತಿಯ ಒಂದು ವಾತಾವರಣ ಇರಬೇಕಾದ್ರೆ ನಾವೇನು farmer is the backbone of India ಅಂತ ಹೇಳ್ತೀವಿ, ಇದೀಗ ಬದಲಾದಂಥ ಒಂದು ಪರಿಸ್ಥಿತಿ. ಈಗ ಈಗ ನೀವೊಬ್ಬ ಕೃಷಿ ವಿಜ್ಞಾನಿಯಾಗಿ ಇದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ತೀರಿ?
ಒಂದು ಸ್ವಲ್ಪ ತಪ್ಪು ಭಾವನೆಗಳಿದ್ದಾವೆ ನಮ್ಮಲ್ಲಿ. ಹೊಸ ಟೆಕ್ನಾಲಜಿ ಬಂದರೆ, ಹೊಸ ತಳಿ ಬಂದರೆ ನಮಗೆ ತೊಂದರೆ ಆಗುತ್ತೆ ಅಂತ. ಇವತ್ತಿನ ತಲೆಮಾರಿಗೆ ಗೊತ್ತಿರಲಿಕ್ಕಿಲ್ಲ. ಸಾವಿರದ ಒಂಬೈನೂರ ಅರವತ್ತು ಐವತ್ತರ ಮಧ್ಯೆ ಬದುಕಿದವರು ಅಥವಾ ಎಪ್ಪತ್ತರ ಮಧ್ಯೆ ಬದುಕಿದವರು ಗೊತ್ತಿದೆ ಭಾರತ ಯಾವ ಸ್ಥಿತಿಲಿತ್ತು ಅಂತ. ಹೊಸ ತಳಿಗಳನ್ನು ಬಿಡುಗಡೆ ಮಾಡದೆ, ಹೊಸ ಟೆಕ್ನಾಲಜಿ ಲೈಕ್ ಫರ್ಟಿಲೈಸರ್ ಆಗಲಿ ಪೆಸ್ಟಿಸೈಡ್ಸ್ ಆಗಲಿ ಅವತ್ತು ತರದೇ ಇದ್ದಿದ್ರೆ ಭಾರತ ಇವತ್ತು ರಾಕೆಟ್ ಹಾರ್ಸೋಕ್ಕಾಗ್ತಿರ್ಲಿಲ್ಲ, ನ್ಯೂಕ್ಲಿಯರ್ ಬಾಂಬ್ ಟೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ, ಮೊನ್ನೆ ಮಾಡಿದ ಹೈಪರ್ಸಾನಿಕ್ ಮಿಸೈಲ್ ಟೆಸ್ಟ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಪ್ರಾಪಂಚಿಕ ಪ್ರಪಂಚದಲ್ಲಿ ಅಥವಾ ಜಾಗತಿಕ ಮಟ್ಟದಲ್ಲಿ ಮೂರನೇ ಎಕಾನಮಿಕ್ ಕಂಟ್ರಿ ಅಂತ ಇವತ್ತು ನಾವು ಮುಟ್ಟೋಕ್ಕಾಗ್ತಿರ್ಲಿಲ್ಲ. ಮೊದಲು ನಮ್ಮ ಹೊಟ್ಟೆ ತುಂಬಬೇಕಾಗಿತ್ತು ಅರವತ್ತರಲ್ಲಿ. ಆ ಹೊಟ್ಟೆ ತುಂಬಕ್ಕೆ ಏನು ಬೇಕೋ ಅದನ್ನೆಲ್ಲ ವಿಜ್ಞಾನಿಗಳು ಅವತ್ತು ಮಾಡಿದರು, ರೈತರು ಅದಕ್ಕೆ ಏನೋ ಕೈ ಜೋಡಿಸಿದ್ರು. ನಾವು ಸೆಲ್ಫ್ ಸಫಿಷಿಯೆಂಟ್ ಆದ್ವಿ ಊಟದಲ್ಲಿ. ಯಾವುದೇ ಕಾಲದಲ್ಲಿ ಹೊಸ ಇನ್ವೇಷನ್ ಅಥವಾ ಅನ್ವೇಷಣೆ ಅಥವಾ ಇನ್ವೆನ್ಷನ್ ಆಗದೇ ಇದ್ದರೆ, ಹೊಸ ಮೆಟೀರಿಯಲ್ ಇಂಟ್ರಡ್ಯೂಸ್ ಮಾಡದೇ ಇದ್ದರೆ ಇಳುವರಿನ ಇಂಪ್ರೂವ್ ಮಾಡೋಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ತೊಂದರೆಗಳಿದ್ದಾವೆ. ಉದಾಹರಣೆಗೆ ನಾವು ಅವತ್ತು ಉಪಯೋಗಿಸಿದ ಫರ್ಟಿಲೈಸರು, ಪೆಸ್ಟಿಸೈಡ್ಸು ಇವತ್ತು ಮಾಡಬಾರ್ದಾಗಿತ್ತು ಅಂತ ಈ ಹೊಸ ತಲೆಮಾರು ಹೇಳ್ತಾ ಇದೆ. ಆವತ್ತಿನ ವಿಜ್ಞಾನಿಗಳನ್ನ ಬ್ಲೇಮ್ ಮಾಡ್ತಾ ಇದೆ. ಆದರೆ ಅವರಿಗೆ ಆವತ್ತಿನ ಹೊಟ್ಟೆ ಹಸಿವು, ಭಾರತ ಎಷ್ಟು ಹಸಿದಿತ್ತು ಅಂತ ಯಾರಿಗೂ ಗೊತ್ತಿಲ್ಲ. ಅಮೆರಿಕದಿಂದ ಬರೋ ಆ ಗೋಧಿಗೆ ಕೈ ಹೊಡ್ಕೊಂಡು ನಿಂತಿದ್ವಿ ನಾವು. ಶಿಪ್ ಟು ಮೌತ್ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲಿ ಬಾಂಬೆನಲ್ಲಿ ಬರಬೇಕು, ಅಲ್ಲಿಂದ ನೇರವಾಗಿ ಮನೆಗಳು ಬರಬೇಕು, ಗೋಧಿ, ಜೋಳ, ಎಣ್ಣೆ, ಡಾಲ್ಡಾ ಇದೆಲ್ಲನೂ. ಆ ಸ್ಥಿತಿಲಿದ್ದವ್ರು ನಾವು ಇವತ್ತು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಆಹಾರನ. So this we should acknowledge and accept the fact that ಹೊಸ ತಳಿಗಳು, ಹೊಸ ಟೆಕ್ನಾಲಜಿ ಬರದೇ ಇದ್ದರೆ ನಮ್ಮ ಅಗ್ರಿಕಲ್ಚರ್ ಇಂಪ್ರೂವ್ ಆಗಲ್ಲ. ಮತ್ತೊಂದು ಹೇಳ್ತೀನಿ, ರೈತ ದಡ್ಡ ಅಲ್ಲ. ರೈತ ಯಾವುದು ಮುಖ್ಯನೋ, ಯಾವುದು ಅವನಿಗೆ ಇಂಪಾರ್ಟೆಂಟೋ, ಯಾವುದು ಅವನಿಗೆ ಒಳ್ಳೆ ಲಾಭ ಕೊಡುತ್ತೋ ಅದನ್ನ ಯಾವತ್ತೂ ಅವನು ಆರಿಸ್ಕೊತಾನೆ. ಅದು ಫರ್ಟಿಲೈಸರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು, ಹೈಬ್ರಿಡ್ ವೆರೈಟಿ ಆಗಿರ್ಬೋದು. We have no meaning in telling that don't ಏನೋ ರೈತರಿಗೆ ನೀವು ಆ ತಳಿ ಉಪಯೋಗಿಸ್ಬೇಡ, ನಮ್ಮ ತಳಿ ಹಾಳಾಗುತ್ತೆ ಅನ್ನೋ ಹಕ್ಕು ನಮಗಿಲ್ಲ. ನಮ್ಮ ತಳಿ ಹಾಳಾಗದೇ ಇರೋ ಹಂಗೆ ಕಾಪಾಡ್ಕೊಳ್ಳೋದು ಇನ್ನೊಂದು ಸಿಸ್ಟಮ್ ಅದು, ಅದಕ್ಕೊಂದು ನಾವು ಒತ್ತಡ ಕೊಡಬೇಕಾಗತ್ತೆ ಒಂದು. ಎರಡನೇದು ನೀವು ಹೇಳಿದ್ರಿ ರೈತನ ಸ್ಥಿತಿ ಇವತ್ತೇನಾಗಿದೆ, ಯಾರು ವ್ಯವಸಾಯ ಮಾಡ್ತಿಲ್ವಲ್ಲ ಅಂತ ಹೇಳ್ಬಿಟ್ಟಂತ. ನನಗಿಲ್ಲಿ ಸ್ವಲ್ಪ ಬೇಸರ ಆಗ್ತಾ ಇರೋದು ಇತ್ತೀಚೆಗೆ ಈಗಿನ ಗೌರ್ಮೆಂಟ್ ತಂದಿದ್ದ ಹೊಸ ರೂಲ್ಗಳು, ಏನೋ ಅಗ್ರಿಕಲ್ಚರಲ್ ಲಾಸ್ ತಂದ್ಬಲ್ಲ, ಫಾರ್ಮ್ ಲಾಸ್ ಅಂತ, ಅದನ್ನು ಯಾವುದೋ ಕಾರಣಕ್ಕೆ ಕೆಲವರು ಅದನ್ನ ಅಪೋಸ್ ಮಾಡಿ ಅದನ್ನು ತಳ್ಳಿದ್ದು. ಯಾಕೆ ಅಂತ ಹೇಳ್ತೀನಿ, ನಮ್ಮ ಊರಲ್ಲಿ ನಾನು ಚಿಕ್ಕವನಾಗಿದ್ದಾಗ ಒಂದು ಅರವತ್ತು ಫ್ಯಾಮಿಲಿ ಇತ್ತು. ಆ ಈಚ್ ಫ್ಯಾಮಿಲಿನಲ್ಲಿ ಇದ್ದಿದ್ದು ಜನ ಸ್ಪ್ಲಿಟಪ್ ಆಗ್ತಾ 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 ನೂರಿಪ್ಪತ್ತು ಫ್ಯಾಮಿಲಿ ಆಯಿತು. ಇವತ್ತು ನೂರೈವತ್ತು ಇನ್ನೂರು ಆಗಿದ್ರು ಆಗಿರುತ್ತೆ. ಯಾವುದೇ ಒಂದು ಲ್ಯಾಂಡ್, ಒಂದು ಯೂನಿಟ್ ಆಫ್ ಲ್ಯಾಂಡ್ ಇರುತ್ತಲ್ಲ, ಅದು ಈ ಫ್ಯಾಮಿಲಿ ಡಿವೈಡ್ ಆಗ್ತಾ ಇದ್ದಂಗೆ ಅದು ಕೂಡ ಡಿವೈಡ್ ಆಗ್ತಾ ಹೋಗ್ತಾ ಇದೆ. ಬರ್ತಾ ಬರ್ತಾ ಏನಾಗುತ್ತೆ, one third of the land ಬಂಡಲ್ಗೆ ಹೊರ್ಟೋಗುತ್ತೆ, ದಿನ್ನೆಗಳಿಗೆ, ಗೆಮ್ಮೆಗಳಿಗೆ. ಉಳ್ಕೊಳ್ಳೋದೆಷ್ಟು? ಇಷ್ಟು. ಅದನ್ನು ಅವನು ಊರಿಂದ ಹೋಗಿ ಇಲ್ಲೊಂದು ಪೀಸು, ಇನ್ನೊಂದು ಕಡೆ ಪೀಸು, ಮತ್ತೊಂದು ಕಡೆ ಪೀಸು ಮಾಡಿ ಬಂದರೆ ಅವನಿಗೆ ಲಾಭ ಸಿಗುತ್ತಾ? ಒಬ್ಬ ರೈತ ಲಾಭ ಬರೋ ಹಂಗೆ ವ್ಯವಸಾಯ ಮಾಡಬೇಕು ಅಂತಂದರೆ ಅವನ ಪೀಸ್ ಆಫ್ ಲ್ಯಾಂಡ್ ದೊಡ್ಡದಾಗಿರಬೇಕು, ಅಲ್ಲಿ ಇನ್ವೆಸ್ಟ್ ಮಾಡೋ ಶಕ್ತಿ ಬರಬೇಕು. ಇದನ್ನೆಲ್ಲ ದೃಷ್ಟಿ ಇಟ್ಕೊಂಡೇ ಕೆಲವು ಫಾರ್ಮುಲಾಸ್ ಮಾಡಿದರು. ಏನೋ ಕಾಂಪೋಸಿಟ್ ಫಾರ್ಮಿಂಗ್ ಅಂತೆ, ಕಮ್ಯುನಿಟಿ ಫಾರ್ಮಿಂಗ್ ಅಂತೆ, ಕೋಆಪ್ರೇಟಿವ್ ಫಾರ್ಮಿಂಗ್ ಅಂತೆ ಅಂತ ಏನೋ ಹೇಳಿದ್ರು ಟರ್ಮ್ಸ್ ಅದಕ್ಕೆಲ್ಲನೂ. ಒಟ್ಟಿನಲ್ಲಿ ಒಟ್ಟಿಗೆ ಸೇರ್ಕೊಂಡು ಮಾಡೋದು ಅಂತ ಅಂದರೆ ಪೀಸ್ಗಳಾಗಿರೋ ಜಮೀನನ್ನು ಒಟ್ಟಿಗೆ ಸೇರಿಸಿ ಯಾರೋ ಒಬ್ಬರು ಮಾಡಲಿ, ಅವರಿಗೆ ನಾವೆಲ್ಲ ಸಹಾಯ ಮಾಡೋಣ. ಇದು ಇನ್ ಪ್ರಿನ್ಸಿಪಲ್ ಏನೋ ಆವಾಗ ಬಂದಿದ್ದು ಒನ್ ಅಮಾಂಗ್ the bills, ಅದನ್ನು ಅಪೋಸ್ ಮಾಡಿದರು.
ನೀವು ಅಮೆರಿಕಾಗೋ ಅಥವಾ ಜರ್ಮನಿಗೋ ಹೋದರೆ ನೂರಾರು ಎಕರೆಗಳು ಒಂದೇ ಜಮೀನು. ಅವನು ಟ್ರ್ಯಾಕ್ಟರ್ ತೊಗೊಂಡೋಗ್ತಾನೆ, ಅದಕ್ಕೆಲ್ಲ ಸ್ಪ್ರೇ ಮಾಡ್ತಾನೆ, ಒಬ್ಬನೇ ನೂರು ಎಕರೆ ಉಳ್ತಾನೆ ಬರ್ತಾನೆ. ಇಲ್ಲಿ ಯಾಕೆ ನಮ್ಮ ರೈತರಿಗೆ ಇವತ್ತು ಕಷ್ಟ ಆಗ್ತಾಯಿದೆ ಅಂದರೆ ಲೇಬರ್ ಇಲ್ಲ. ಯಾಕೆ ಲೇಬರ್ ಇಲ್ಲ ಅಂತಂದರೆ ಎಲ್ಲ ಕೂಡ ಬೇರೆ ಸಿಟಿಗಳಿಗೆಲ್ಲ ಹೋಗಿದ್ದಾರೆ. ನೀವು ಹೇಳ್ದಾಗೆ ಸಿಟಿಗೆ ಹೋಗಬೇಡ ಅಂತ ಹೇಳೋದು ಸರಿನಾ? ನಾವು ಪೊಲಿಟಿಷಿಯನ್ ಮಗ, ಪ್ರೊಫೆಸರ್ ಮಗ ಮಾತ್ರ ಪ್ರೊಫೆಸರ್ ಆಗಬೇಕು, ಹಳ್ಳಿ ರೈತನ ಮಗ ಪ್ರೊಫೆಸರ್ ಆಗೋದು ಬೇಡವಾ? ಅವನು ಪ್ರೊಫೆಸರ್ ಆಗಬೇಕು ಅಂತಂದರೆ ಅವನಿಗೆ ಅಲ್ಲಿ ಕೆಲಸ ಮಾಡೋದಿಲ್ವಾ? ಹಾಗಾದ್ರೆ ಅಲ್ಲಿ ಕೆಲಸ ಮಾಡಬೇಕಾದ್ರೆ ರೈತನ ನಾವು ನೋಡ್ಬೇಕಾದ್ರೆ ಏನು ಮಾಡಬೇಕು? ಅವ್ನಿಗೆ ಅನುಕೂಲ ಆಗಿ ಮಾಡ್ಕೊಡ್ಬೇಕು. ಏನು ಅನುಕೂಲ ಆಗಿ ಮಾಡ್ಕೋಬೇಕಾಗಿರೋದು? ಅವನ ಕೈಯಿಂದ ದುಡಿದು ಮಾಡೋಕ್ಕಾಗಲ್ಲ, ಅವನಿಗೊಂದು ಮೆಷಿನ್ ಕೊಡಬೇಕು. ಆ ಮೆಷಿನ್ ತೊಗೊಂಡೋಗ್ಬಿಟ್ಟು ಆ ಎಂಟು ಬೈ ಎಂಟು ಫೀಟ್ ಜಮೀನಲ್ಲಿ ಹಾಕೋಕ್ಕಾಗುತ್ತೆ ಮೆಷಿನ್ನ? ಆ ಮೆಷಿನ್ ಕೆಲಸ ಮಾಡಬೇಕಾದ್ರೆ ಜಮೀನು ಭಾಳ ವಿಶಾಲವಾಗಿರಬೇಕು. ವಿಶಾಲವಾಗಿರಬೇಕಾದ್ರೆ ನೂರಾರು ಜನನ ಒಟ್ಟಿಗೆ ಸೇರಿಸಿ ಮಾಡಬೇಕು. ಇದಕ್ಕೆ ನಾವು ಅವಕಾಶ ಮಾಡಿಕೊಡ್ಲಿಲ್ವ ನಮ್ಮ ಸರ್ಕಾರ? ಅಂದರೆ ನಮ್ಮ ಸರ್ಕಾರ ಮಾಡಿತ್ತು, ವಿರೋಧ ಪಾರ್ಟಿ ಏನೋ ಅಪೋಸಿಟ್ ಪಾರ್ಟಿಗಳು ಅಪೋಸ್ ಮಾಡಿದ್ವಲ್ಲ, ಅಪೋಸಿಟ್ ಪಾರ್ಟಿಲಂತೆಲ್ಲ ಬೇಕಾದಷ್ಟು ಯಾರು ಮಾಡಿದರು. ಇದು ದುರದೃಷ್ಟ. ಸೊ ರೈತರನ್ನ ಇವತ್ತು ಕಷ್ಟಕ್ಕೆ ತಳ್ಳಿರೋದು ವಿಜ್ಞಾನದ ಟೆಕ್ನಾಲಜಿ ಅಲ್ಲ, ಅಥವಾ ಅವರ ಮಕ್ಕಳಲ್ಲ, ವ್ಯವಸ್ಥೆ. ಅದಕ್ಕೆ ತಕ್ಕನಾದ ಫಾರ್ಮುಲಾಸ್ನ ತಂದು ಆ ಏನೋ ಕಾಂಪೋಸಿಟ್ ಅಥವಾ ಕ ಏನೋ ಕೋಆಪ್ರೇಟಿವ್ ಫಾರ್ಮಿಂಗ್ ಅಂತ ಏನು ಹೇಳಿದ್ವಿ, ಅದನ್ನು ತಂದರೆ ನಮ್ಮ ದೇಶದಲ್ಲಿ ರೈತನಿಗೂ ಒಂದು ಅಧಿಕಾರ ಬರುತ್ತೆ, ಅವನು ಎಫಿಷಿಯೆಂಟಾಗಿ ಕೆಲಸ ಮಾಡ್ಬೋದು. ಇದೇನಾಗುತ್ತೆ ಅಂತ ಹೇಳ್ತೀನಿ ಕೇಳಿ, ಮತ್ತೊಂದು ನಿಮಗೆ ಹೇಳ್ಬೇಕು ನಾನಿಲ್ಲಿ ವಿಷಯ. ನಾನು ಒಂದು ಅನಲೈಸ್ ಮಾಡಿದ್ದೀನಿ, ಎಲ್ಲೋ ಒಂದು ಕಡೆ ಅದನ್ನ ಉಪನ್ಯಾಸದಲ್ಲೂ ಕೊಟ್ಟಿದ್ದೆ. ಭಾರತದಲ್ಲಿ ನಾವು ಅಗ್ರಿಕಲ್ಚರಿಂದ ತಗೊಂಡ್ರೆ ಏನು ಇನ್ಕಮ್ನ ಪರ್ ಏನೋ ಹೆಡ್ ಪರ್ ಯೂನಿಟ್ ಅಂದರೆ ಒಂದು ಇಂಡಿವಿಜುವಲ್ ಅಂತ ತಿಳ್ಕೊಳ್ಳೋಣ, ಅವರಿಂದ ನಾವು ಇನ್ಕಮ್ ತೊಗೊಂಡ್ರೆ ಭಾಳ ಕಡಿಮೆ ಅವ್ರದ್ದು. ಅದೇ if you ನಾವು ಟೇಕ್ ನಾನ್ ಆರ್ಗನೈಸ್ಡ್ ಅಂದರೆ ಈಗ ಉದಾಹರಣೆಗೆ ಸಾಫ್ಟ್ವೇರ್ ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಅವ್ರ ಇನ್ಕಮ್ ಜಾಸ್ತಿ ಇದೆ. One way of improving the farmer is ಅವನ ಮಕ್ಕಳನ್ನು ಹಲವಾರು ಏನು ಕೆಲಸಗಳಿಗೆ ಹಾಕೋದು. ಅವಾಗ ಆಟೋಮೆಟಿಕ್ಕಾಗಿ ಅವ್ರ ಇನ್ಕಮ್ ಜಾಸ್ತಿ ಆಗುತ್ತಲ್ಲ. ಇಲ್ಲ ಅವ್ರ ಮಕ್ಕಳು ಅಲ್ಲೇ ಇರಬೇಕು, ನಮ್ಮ ಮಕ್ಕಳು ಮಾತ್ರ ಇಲ್ಲಿ ಬರಬೇಕು ಅಂತಂದರೆ ಸರಿನಾ ಅದು? ಇಲ್ಲ. ಫಾರ್ಮರ್ ಮಕ್ಕಳು ಕೂಡ ಆಚೆ ಬರಬೇಕು, ಫಾರ್ಮರ್ ಮಕ್ಕಳು ಕೂಡ ಪೇಟೆ ಸೇರೋದಂತಲ್ಲ, ಯಾವುದೇ ಬೇರೆ ಬೇರೆ ವಿಧ ವಿಧವಾದ ಕೆಲಸಗಳಲ್ಲಿ ಸೇರ್ಕೋಬೇಕು, ಅವ್ರ ಇನ್ಕಮು ಜಾಸ್ತಿ ಆಗಬೇಕು, ಫಾರ್ಮರ್ಗೂ ಕಷ್ಟ ಆಗದಂಗೆ ನಾವು ಅವರಿಗೆ ಟೆಕ್ನಾಲಜಿ ಕೊಡಬೇಕು. ಆಗ ಮಾತ್ರ ಇದೆಲ್ಲ ಸಾಲ್ವ್ ಆಗ ಸಾಧ್ಯ.
ಅಂದರೆ technology is inevitable and you have to accept it.
Accept it. We should also accept in the farmers people, in farmers go out of the village to earn better.
ಅದನ್ನು ಆ ವಲಸೆಯನ್ನು ನಾವು ಸಪೋರ್ಟ್ ಮಾಡಬೇಕು.
Yeah, ಇರೋರಿಗೆ ನಾವು ಅವರು ಕಷ್ಟ ಪಡ್ದಂಗೆ ಅವ್ರಿಗೂ ಕೂಡ ಅಟ್ರಾಕ್ಟಿವ್ ಆಗೋಂಗೆ, ಅಂದರೆ ಫಾರ್ಮಿಂಗ್ ಕೂಡ ಅಟ್ರಾಕ್ಟಿವ್ ಆಗೋಂಗೆ ನಾವು ಅವರಿಗೆ ಟೆಕ್ನಾಲಜಿಗಳು, ಮೆಷಿನರಿ ಸಿಸ್ಟಮ್ಸು.
ಬದಲಾವಣೆ ಆಗಬೇಕಾಗಿರೋದು ನಮ್ಮ ಈ ರಾಜಕೀಯ ವ್ಯವಸ್ಥೆನ.
ಎಕ್ಸಾಕ್ಟ್ಲಿ.
ಅಲ್ಲಿ ಬದಲಾವಣೆ ಆದರೆ ಖಂಡಿತವಾಗಿಯೂ ಒಂದು ಒಂದಿಷ್ಟು ಸಮಸ್ಯೆಗಳು ರೈತರದ್ದು ಪರಿಹಾರ ಆಗಬಹುದು.
ರೈಟ್. ಅದರ್ವೈಸ್ ಬೆ ನಮ್ಮ ಏನೋ ರೈತ ನಮ್ಮ ಬೆನ್ನೆಲುಬು ಅಂತ ಹೇಳ್ಬಿಟ್ಟಂತ ಅವನ ಬೆನ್ನ ಮೇಲೆ ಹೊಡಿತಾ ಇರ್ತಾರೆ ಈ ಪಾಲಿಸಿ ಮೇಕರ್ಸ್ ಅಷ್ಟೆ.
ಸೊ ನಿಮ್ಮ ಮೇಲೆ ಇನ್ನೊಂದು ಪ್ರಭಾವ ಬೀರಿರು ಬೀರಿರುವಂಥದ್ದು ಒಂದು ವಾದ ಅಂತ ಹೇಳಿದರೆ ಅದು ವಿಕಾಸವಾದ. ಸಾಕಷ್ಟು ಬ ಅದ್ರ ಬಗ್ಗೆ ತಾವು ಚರ್ಚೆ ಮಾಡ್ತಾ ಇರ್ತೀರಿ. ಒಂದು ಡಾರ್ವಿನ್ನು, ಇನ್ನೊಂದು ಲೆಮಾರ್ಕ್. ಈಗ ನಮಗೊಬ್ಬ ಒಬ್ಬ ಕಾಮನ್ ಮ್ಯಾನ್ ಆಗಿ ನಮಗೆ ಅದು ಸ್ಪಷ್ಟ ಕಲ್ಪನೆಗಳಿಲ್ಲ. What actually Darwin wants to say, what actually Lamarck wants to say, ಅವರಿಬ್ಬರಲ್ಲೂ ಏನಾದರೂ ವ್ಯತ್ಯಾಸಗಳಿದೆಯಾ, ಸಾಮ್ಯತೆ ಏನು, ಒಂದು ಸ್ವಲ್ಪ ಹೈಲೈಟ್ ಮಾಡಿ ಸರ್. ಅದು
ಇದು ಒಂದು ಲೆಕ್ಚರ್ ಆಗ್ಬಿಡುತ್ತೆ, ಬಟ್ ಎಷ್ಟು ಸಂಕ್ಷಿಪ್ತವಾಗಿ ಹೇಳ್ಬೇಕೋ ಅಷ್ಟು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಮೂಲತಃ ಲಮಾರ್ಕ್ ನನ್ನ ಹೀರೋ ಅಂತ ಹೇಳಬಲ್ಲೆ. Though Darwin is my model, my hero, ಇವೆರಡು ಡಿಫ್ರೆನ್ಸ್ ನೋಡಿ. ಲಮಾರ್ಕ್ ಯಾಕೆ ಅಂತ ಹೇಳ್ತೀನಿ, ಡಾರ್ವಿನ್ ಹುಟ್ಟೋದಕ್ಕಿಂತ ಮುಂಚೆ ಲಮಾರ್ಕ್ ಎವಲ್ಯೂಷನ್ ಅನ್ನೋ ಕಾನ್ಸೆಪ್ಟನ್ನ ಯೋಚನೆ ಮಾಡಿದ್ದ. ಈ ಪ್ರಭೇದಗಳು ತಾವಾಗ ಹಂಗೇ ಬಂದಿಲ್ಲ ಭೂಮಿಗೆ ಭೂಮಿಗೆ ಒಂದರಿಂದ ಮತ್ತೊಂದು ಬದಲಾವಣೆಯಾಗಿ ಈ ಥರ ಪ್ರಭೇದಗಳು ಬಂದಿವೆ ಅಂತ ಮೊದಲ ಬಾರಿಗೆ ಆ ಪರಿಕಲ್ಪನೆಯನ್ನು ತನ್ನ ತಲೆಯಲ್ಲಿ ತಂದ್ಕೊಂಡು ಪುಸ್ತಕದಲ್ಲಿ ಬರೆದಿದ್ದು ಲಮಾರ್ಕ್. ನಾವೆಲ್ಲರೂ ಇವತ್ತು ಹೇಳೋದು ಡಾರ್ವಿನ್ ಅದನ್ನು ಮಾಡ್ದ ಅಂತ, ಆದರೆ ಡಾರ್ವಿನ್ಗಿಂತ ಮುಂಚೆ ಲಮಾರ್ಕ್ ಅದನ್ನು ಮಾಡಿದ್ದ. ದುರದೃಷ್ಟ ಅಂತಂದರೆ ಅವನು ಲಮಾರ್ಕ್ ಅದನ್ನು ಹೇಳಬೇಕಾದ್ರೆ ಕೆಲವು ಕ್ರಮಗಳು ಕೊಟ್ಟ, ಅಥವಾ ಕೆಲವು ಹೆಜ್ಜೆಗಳು ಅಂತಾರಲ್ಲ, ಪಾತ್, ಯಾವ ರೀತಿ ಅದಾಗುತ್ತೆ ಅಂತ ಕೊಟ್ಟ. ಅದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ, ಇನ್ಹೆರಿಟೆನ್ಸ್ ಆಫ್ ಅಕ್ವೈರ್ಡ್ ಕ್ಯಾರೆಕ್ಟರ್ಸ್ ಅಂತ. ಅದನ್ನೇ ಎಲ್ಲರೂ ಲಮಾರ್ಕ್ ಮೇಲೆ ಏನೋ ಬೈಯೋದು, ಅವನು ಕೆಟ್ಟದ್ದು ಮಾಡ್ಬಿಟ್ಟ, ತಪ್ಪು ಮಾಡ್ಬಿಟ್ಟ ಅಂತ. ಏನು, ನಾನು ಚೆನ್ನಾಗಿ ಸರ್ಕ್ ಏನೋ ಫಿಸಿಕಲ್ ಸರ್ಕಸ್ ಮಾಡಿದರೆ, ಎಕ್ಸಸೈಸ್ ಮಾಡಿದರೆ ನನ್ನ ಮಗ ಗಟ್ಟಿ ಪುಟ್ ಗಟ್ಟಿ ಮುಟ್ಟಾಗಿ ಹುಟ್ಟುತ್ತಾನೆ ಅನ್ನೋ ರೀತಿ ಲಮಾರ್ಕ್ ಹೇಳ್ದ ಅಂತ ಹೇಳ್ತಾರೆ. ಪಾಪ ಲಮಾರ್ಕ್ ಆ ಥರ ಹೇಳಲಿಲ್ಲ. ಹೇಳಿದ್ರೂ ಕೂಡ ಆ ಪರಿಕಲ್ಪನೆ ಲಮಾರ್ಕ್ದಲ್ಲ, ಡಾರ್ವಿನ್ ಅವರು ತಾತಂದು. ಆಗಿನ ಕಾಲದಲ್ಲಿ ತನ್ನ ತೀರಿನ ಏನೋ ಆರ್ಗ್ಯಾನಿಸಮ್ಸ್ ವಿಕಾಸಗೊಳ್ತವೆ, ಒಂದು ಪ್ರಭೇದದಿಂದ ಇನ್ನೊಂದು ಪ್ರಭೇದ ಬರುತ್ತೆ ಏನೋ ಹೇಳಬೇಕಾದ್ರೆ ಹೇಗೆ ಆ ಗುಣಗಳು ಹೋಗ್ತವೆ ಅನ್ನೋದಕ್ಕೆ ಅವನಿಗೆ ಗೊತ್ತಿರಲಿಲ್ಲ. ಡಾರ್ವಿನ್ ಅವರ ತಾತ ಏನೋ ಒಂದು ಹೇಳಿದ್ದ, ಇನ್ಹೆರಿಟೆನ್ಸ್ ಆಫ್ ಅಕ್ವೈರ್ಡ್ ಕ್ಯಾರೆಕ್ಟರ್ಸ್ ಅಂತ, ಅದನ್ನು ತಗೊಂಡು ಲಮಾರ್ಕ್ ಹೇಳ್ದ. ಅದಕ್ಕೆ ಅವನ ಎಲ್ಲ ಅಟ್ಯಾಕ್ ಮಾಡಿಬಿಟ್ರು. ಮತ್ತೊಂದು ದುರದೃಷ್ಟ ಹೇಳ್ತೀನಿ, ಡಾರ್ವಿನ್ಗೆ ಫ್ರೆಂಚ್ ಬರ್ತಾ ಇರಲಿಲ್ಲ. ಲಮಾರ್ಕ್ ಫ್ರೆಂಚ್ ಲ್ಯಾಂಗ್ವೇಜ್ ಒಂದು, ಫಿಲಾಸಫಿಯಾ ಝೋ ಝೋಲಾಜಿಕ್ ಅಂತ ಅವನು ಫ್ರೆಂಚಲ್ಲಿ ಬರೆದಿರೋದು. ಡಾರ್ವಿನ್ಗೆ ಅದನ್ನು ಓದಿದ್ದ ಅವನ ಹೆಂಡತಿ ವೆಡ್ಜ್ವುಡ್ ಅಂತ. ಆ ಓದಬೇಕಾದ್ರೆ ಒಂದು ಅವಳು ಫ್ರಾನ್ಸಿಂದ ಒಂದು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಒಂದು ಸ ಒಂದು ಒಂದು ಘಟನೆ ಬರುತ್ತೆ. ಏನು ಅಂತ ಹೇಳ್ತೀನಿ, ಉದಾಹರಣೆಗೆ ನಿಮ್ಮನ್ನು ನೀಡ್ ಅಂದರೆ ಏನು ಅಂತ ಕನ್ನಡದಲ್ಲಿ ಹೇಳಿದ್ರೆ ಏನು ಹೇಳ್ತೀರ ನೀವು? ನೀಡ್ ಅನ್ನೋದಕ್ಕೆ ಕನ್ನಡದಲ್ಲಿ ಏನು?
ಅವಶ್ಯಕತೆ,
ಅಥವಾ
ಅನಿವಾರ್ಯವಾಗಿ ಬೇಕಾಗಿರುವಂಥದ್ದು.
ಬೇಕಾಗಿರೋದು ಹೀಗಲ್ವಾ? ಏನು ಬೇರೆ ಬೇರೆ ಅರ್ಥಗಳಿರ್ತಾವಲ್ಲ. ಫ್ರಾನ್ಸ್ ಫ್ರೆಂಚಲ್ಲಿ ಒಂದು ವರ್ಡ್ ಇದೆ, ಬಿಸುವಾ ಅಂತ. ಬಿಸುವ ಅಂತಂದರೆ ಅದು ಡಿಸೈರ್ ಅಂತಲೂ ಆಗ್ಬೋದು, ನೀಡ್ ಅಂತಲೂ ಆಗ್ಬೋದು. ಎರಡರ ಮಧ್ಯೆ ವ್ಯತ್ಯಾಸ ಇದೆ ನೋಡಿ. ಡಿಸೈರ್ ಅಂದರೂ ನಮಗೆ ಬೇಕಾಗಿರೋದು, ನೀಡ್ ಅಂದರೂ ಬೇಕಾಗಿರೋದು, ಆದರೆ ಅವೆರಡರ ಮಧ್ಯೆ ಅಗಾಧವಾದ ವ್ಯತ್ಯಾಸ ಇದೆ. ಅವಳು ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಬಿಸುವ ಅನ್ನೋದನ್ನು ಡಾರ್ವಿನ್ಗೆ ಹೇಳ್ತಾಳೆ, organisms develop a desire to change ಅಂತ. ಏನೋ ಜೀವಿಗಳು ಬದಲಾವಣೆಯ ಅವಶ್ಯಕತೆ ಇದೆ ಅವಕ್ಕೆ ಅನ್ನೋ ಬದಲು ಆ ಏನೋ ಆ ಅದನ್ನು ಬಯಸ್ತವೆ ಅಂತ ಹೇಳಿಬಿಟ್ಲು. ಡಾರ್ವಿನ್ ಅದನ್ನು ಕೊಚ್ಚಾಕ್ಬಿಟ್ಟ, ಲಮಾರ್ಕ್ ಹಿಂಗೆ ತಪ್ಪು ಮಾಡಿಬಿಟ್ಟಿದ್ದಾನೆ ಹಾಗೆ ಹೀಗೆ ಅಂತ. ಸೊ ಎಲ್ಲ ಮತ್ತೆ ಲಮಾರ್ಕ್ ತಪ್ಪು ಅಂತಂದರು. ಲಮಾರ್ಕ್ ಎಲ್ಲ ಕರೆಕ್ಟಾಗಿ ಹೇಳಿಲ್ಲ, ಕರೆಕ್ಟಾಗಿ ಹೇಳಿದಂತಲೂ ಹೇಳ್ತಾ ಇಲ್ಲ. ಆದರೆ ಆವತ್ತಿನ ಸ್ಥಿತಿನಲ್ಲಿ ವಿಜ್ಞಾನ ಡೆವಲಪ್ ಆಗದೇ ಇರೋವಾಗ ಅಥವಾ ಈ ಅನುವಂಶಿಕ ಏನೋ ಆ ಶಾಸ್ತ್ರ ಡೆವಲಪ್ ಆಗದೆ ಇರೋವಾಗ ಏನೋ ಒಂದು ಬೇಕಾಗಿದ್ದಾಗ ಅದು ಡಾರ್ವಿನ್ ಅವರ ತಾತನ ಹೇಳಿದ್ದನ್ನು ತಂದಿಲ್ಲ ಆಗದ. ಈ ರೀತಿ ಟ್ರಾನ್ಸ್ಲೇಷನಲ್ ಪ್ರಾಬ್ಲಮ್ಸು ಬಂದವು. ಹಂಗಾಗಿ ಲಮಾರ್ಕನ ಸಾಯಿಸ್ಬಿಟ್ರು ಒಂದು ರೀತಿಯಲ್ಲಿ ಯಾರು ಡಾರ್ವಿನ್ನು. ಅವಾಗ ಇನ್ನೊಂದು, ಈ ಇವತ್ತು ಹೇಗೆ ನಮ್ಮ ಕರ್ನಾಟಕದಲ್ಲಿ ತಮಿಳುನಾಡು ಕರ್ನಾಟಕ ಕಾವೇರಿ ಬಗ್ಗೆ ಹೆಂಗೆ ವಿದ್ಯಾರ್ಥಿ ಕಿತ್ ಕುತ್ತಾಡ್ತಿದ್ದೀವೋ, ಆಗ ಆಗಿನ ಕಾಲದಲ್ಲಿ ವಿಜ್ಞಾನದ ಕೆಲವು ವಿಷಯಗಳ ಬಗ್ಗೆ ಫ್ರ ಇಂಗ್ಲೆಂಡು ಫ್ರಾನ್ಸು ಇವೆಲ್ಲ ಕಿತ್ತಾಡ್ತಾನೆ ಇದ್ದವು. ಆ ಕಿತ್ತಾಟದಲ್ಲಿ ಫ್ರಾನ್ಸಲ್ಲಿ ಹಿಂಗೆ ತಪ್ಪು ಹೇಳಿದಾರೆ ಯಾರು ಅಂತ ಗೊತ್ತಾಗ್ಬಿಟ್ಟ ತಕ್ಷಣ ಇವರು ಎಲ್ಲ ಬೇರೆ ಯುರೋಪಿಯನ್ ರಾಷ್ಟ್ರಗಳೆಲ್ಲ ಓ ಲಮಾರ್ಕ್ ಹೇಳಿರೋದು ಭಾಳ ಏನೋ ತಪ್ಪು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟಂತ Darwin Darwin is a great man, not that ಏನೋ ಹಾಗಂತ ಹೇಳಿದ ತಕ್ಷಣ ಡಾರ್ವಿನ್ ಕಡಿಮೆ ಅಂತಲ್ಲ. ಸೊ ನೀವು ಕೇಳಿದ್ದ ಎರಡನೇ ಪ್ರಶ್ನೆಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ ನಾನೊಂದು. ಸೊ ಲಮಾರ್ಕ್ ಹೇಳಿದ್ದು ಹೀಗೆ, ನಾವು ಅಂದರೆ ಅವನು ಹೇಳಿದ್ದು ಹೀಗೆ ಅಂತಲ್ಲ, ಅವನ ಪ್ರಿನ್ಸಿಪಲಲ್ಲಿ ಇದು ಅರ್ಥವಾಗುತ್ತೆ. ನಾವು ಏನನ್ನು ಗಳಿಸ್ಕೊತೀವೋ ಅದು ನಮ್ಮ ಮಕ್ಕಳಿಗೆ ಹೋಗುತ್ತೆ ಅಂತ ಫಿಸಿಕಲ್ಲಾಗಿ. ಆದರೆ ಡಾರ್ವಿನ್ನು ಹಾಗಾಗಲ್ಲ, ಗಳಿಸ್ಕೊಂಡಿದ್ದು ಯಾವತ್ತೂ ಹೋಗಲ್ಲ. ಬೇಕಾದಷ್ಟು ವ್ಯತ್ಯಾಸಗಳಿರ್ತವೆ ಜೀವಿಗಳ ಮಧ್ಯೆ. ಆ ವ್ಯತ್ಯಾಸಗಳಲ್ಲಿ ಯಾವುದು ಜಾಸ್ತಿ ಮಕ್ಕಳನ್ನ ಹುಟ್ಟಿಸುತ್ತೋ ಆ ಗುಣ ಮಕ್ಕಳಿಗೆ ಹೋಗುತ್ತೆ ಅಂತ ಅವನು ಹೇಳಿದ್ದು. ಇವಿ ಇವೆರಡರ ನಡುವೆ ಅದೊಂದು ಮುಖ್ಯ ವ್ಯತ್ಯಾಸ.
ಅಲ್ಲ, ನನಗೆ ಈ ಅದೇ ಈ ವಿಚಾರಗಳು ಬೇಕಿತ್ತು. ಯಾಕೆ ಅಂತ ಹೇಳಿದರೆ ನೀವು ಹೇಳ್ದಾಗೇ ಈ ವಿಚಾರಗಳ ಬಗ್ಗೆ ಮಾತಾಡ್ತೋದ್ರೆ it becomes a very big lecture.
ಹ್ಞೂ ಅದೇ
But ಈ ಸೂಕ್ಷ್ಮವಾಗಿ ಅನೇಕ ವಿಚಾರಗಳನ್ನ ಹೇಳಿದ್ರಿ, ಅದ್ರ ಮೂಲಕ ಒಂದಿಷ್ಟು ಕುತೂಹಲಗಳು ನಮಗೆ ಬಂದು ಅದನ್ನು ನಾವು ಅರಸ್ಕೊಂಡು ಹೋದರೆ.
ನಾನು ಈ ನಿಮ್ಗೆ ಹೇಳಿದ್ದ ಈ ಲಾಸ್ಟ್ ತ್ರೀ ಮಿನಿಟ್ಸ್ ಫೈವ್ ಮಿನಿಟ್ಸಲ್ಲಿ ಹೇಳಿದ್ದೆ, ನಾನು ಎರಡು ಗಂಟೆ ಕ್ಲಾಸ್ ಮಾಡ್ತೀನಿ ನಮ್ಮ ಹುಡುಗರಿಗೆ.
ಹೌದು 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 ಅನ್ಕೊ ಹಂಗೆ ಅಂದ್ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳೇ ಅದನ್ನ ಹೇಳ್ತಾ ಇದ್ದಿದ್ದು. ನಿಮ್ಮ ವಿದ್ಯಾರ್ಥಿಗಳು ಇನ್ನೊಂದು ಮಾತು ಹೇಳ್ತಾ ಇದ್ದರು, ನಮ್ಮ ಮೇಷ್ಟ್ರು ತುಂಬ ಸರಳ, ಅವ್ರಿಗೆ is a bundle of knowledge, ಎಷ್ಟು ಕಡೆ ತಿರುಗಾಡ್ತಾರೆ, ಎಷ್ಟು ಅನುಭವ ಇದೆ, ಎಷ್ಟು ಕಡೆ ಚಟುವಟಿಕೆಯಿಂದ ಇರ್ತಾರೆ, ಎಷ್ಟು ಈಸಿಯಾಗಿ ತಮ್ಮ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಕಮ್ಯುನಿಕೇಟ್ ಮಾಡ್ತಾರೆ ಮತ್ತು ಅಷ್ಟೇ ಸರಳವಾಗಿ ಇರ್ತಾರೆ. ಅವ್ರು ಹೇಳ್ತಾಯಿದ್ರು ಭಾಳ ಆಶ್ಚರ್ಯದಿಂದ, ನಮ್ಮ ಡಿಪಾರ್ಟ್ಮೆಂಟಿಗೆ ಕ್ಲಾಸಿಗೆಲ್ಲ ಅವರು ಆರಾಮಾಗಿ ಸೈಕಲಲ್ಲೇ ಬಂದುಬಿಡ್ತಾಯಿದ್ರು, ಅಷ್ಟು ಸರಳವಾಗಿ ಇರ್ತಾಯಿದ್ರು ಅಂತ. ನಾನು ನನಗೆ ಅನಿಸಿದ್ದವಾಗ ಸ್ವಲ್ಪ ಉದಾತ್ತವಾದಂಥ ಆಲೋಚನೆ, ಒಂದಿಷ್ಟು ಸಂಶೋಧನೆ ಇದೆಲ್ಲ ಮಾಡ್ಕೊಂಡಿರುವಂಥವರಿಗೆ ಈ ಸಿಂಪ್ಲಿಸಿಟಿ ಅನ್ನುವಂಥದ್ದು ಭಾಳ ನ್ಯಾಚುರಲ್ ಆಗಿ ಬಂದುಬಿಡುತ್ತೋ, ಅಥವಾ ನೀವು ಮುಂಚಿಂದ ಬೆಳೆದಂಥ ವಾತಾವರಣದಿಂದಾಗಿ ಹಾಗೆ ನೀವಿದ್ದೀರೋ?
ನನ್ನ ಸಿಚುಯೇಷನಲ್ಲಿ ಎರಡೂ ಕೂಡ ಸತ್ಯ ಅನಿಸುತ್ತೆ. ನಾನು ಮುಂಚೆಯಿಂದ ನನ್ನ ತಂದೆಯ ಪ್ರಭಾವ ಇದೆ. ನಮ್ಮ ತಂದೆನೇ ಮೇಯ್ನ್, ಅವರು ನಮಗೆಲ್ಲ ಹೇಳ್ಕೊಟ್ಟಿದ್ದು ನೀವು ಸರಳವಾಗಿರಬೇಕು, ಸರಳವಾಗಿರಬೇಕು ಅಂತ. ಸರಳವಾಗಿರಬೇಕು ಅಂದರೆ ಏನು ಅಂತ ಅವಾಗ ಗೊತ್ತಿರಲಿಲ್ಲ, ಬಟ್ ಅವರೇ ಜೀವನ ಮಾಡಿ ತೋರಿಸಿದ್ರು ಯಾವತ್ತು ನಮ್ಮ ತಂದೆ ಯಾವತ್ತೂ. ಅದು ಒಂದು. ಎರಡನೇದು, ನೀವು ಹೇಳಿದಾಗೆ this very true. ನೀವು ಯಾವುದೇ ಒಂದು ವಿಷಯಕ್ಕೆ ಗಮನ ಕೊಟ್ಟರೆ ನಿಮ್ಮ ಗಮನ ಎಲ್ಲ ಆ ಕಡೆ ಆಗ ಹೋಗುತ್ತೆ ಅಷ್ಟೇ ಹೊರತು
ಬಾಹ್ಯ ಸೌಂದರ್ಯಗಳ ಕಡೆ ಹೋಗೋದಿಲ್ಲ
ಅಂತ ನಾನು ಅನ್ಕೊತೀನಿ. ಬಹುಶಃ ಅದು ಕೂಡ ನಾನು ಯಾಕಂದರೆ ನಮ್ಮ ಕೆಲವು ಪ್ರೊಫೆಸರ್ಗಳು ನೋಡಿದ್ದೀನಿ, ಭಾಳ ಏನೋ ಮೇಲ್ಮಟ್ಟಕ್ಕೆ ಹೋದ ಪ್ರೊಫೆಸರ್ಗಳೆಲ್ಲ ಸ್ವಲ್ಪ ಸರಳವಾಗಿ ಎದ್ರು.
ನನಗಿಲ್ಲಿ ಒಂದು ಮಾತು ನೆನಪಾಗುತ್ತೆ, ಶೇಕ್ಸ್ಪಿಯರ್ ಹೇಳಿದ್ದು, full of sound and fury signifying nothing ಅನ್ನುವಂಥದ್ದು. ಒಂದು ಆಟೋಬಯೋಗ್ರಫಿ ಬರೆಯುವಂಥ ಆಲೋಚನೆಗಳೇನಾದರೂ ನಿಮ್ಮದು?
ಇಲ್ಲ
ಇಲ್ಲ, ಬೇ ನಮಗೆ ಬೇಕಾಗತ್ತೆ ಅಂತ.
ಇಲ್ಲ ಇಲ್ಲ, ನಾನು ಅಂಥ ಮಹಾನ್ ವ್ಯಕ್ತಿ ಅಲ್ಲ. ನನ್ನಿಂದ ಸ್ಫೂರ್ತಿ ಪಡೆದು ಬೆಳೀತಾರೆ ಅನ್ನೋ ನಂಬಿಕೆ ನನಗಿಲ್ಲ.
ಇಲ್ಲ, ಅದು ಆ ರೀತಿಯಲ್ಲಿ
Whatever is there in my life that I think are exciting ಅಂತ ಏನು ಹೇಳ್ಬೋದು ಅಂತಂದರೆ ಅದನ್ನು ಸಸ್ಯಸಗ್ಗದಲ್ಲಿ ಹೇಳಿದ್ದೀನಿ, ದಿವ್ಯ ಸುಳಿಲಿ ಹೇಳಿದ್ದೀನಿ.
ಇಲ್ಲ ಸರ್, ಅದು ನಿಮ್ಮ ಗಮನಕ್ಕೆ ಬಂದಿಲ್ಲ. ಕೆಲವು ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಾ, ನಿಮ್ಮ ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಿರ್ಬೇಕಾದ್ರೆ ಒಂದು ರೀತಿಯ ದಂತಕತೆ ನೀವು, ನಿಮಗೆ ಗೊತ್ತಿಲ್ಲದೇ ಆಗಿರುವಂಥ ಒಂದು ವಿಚಾರಗಳದು, ಅದು ಬಹಳ ಗೌರವ ಇಟ್ಕೊಂಡಿದ್ದಾರೆ.
ಈ ಯಾಕೋ ಈ ಇಂಟ್ರೂ ಬೇಡ ಅನಿಸುತ್ತೆ, ನೀವು ನಾನು ಕೆಡಿಸ್ತಾ ಇದ್ದೀರಿ ಈಗ.
ಇಲ್ಲ, ಮುಂದಿನ ಪುಸ್ತಕ ಆ ಥರದ್ದು ಬರಲಿ ಅಂತ ನನಗನ್ಸೋದು.
ಇಲ್ಲ, I am sure I will not write my autobiography. If at all I written, I think I already written in the form of Sasya.
ಸಸ್ಯ ಸಗ್ಗ.
ಯಾ,
ನಾಟಕಗಳನ್ನ ಬರೆಯುವಂಥ ಆಲೋಚನೆಗಳೇನಾದರೂ ಇದೆಯಾ? ಯಾಕೆ ನಿಮ್ಮ ಕೆಲವು ಕಥೆಗಳೆಲ್ಲ ನಾಟಕ ಆಗಿ
ಆಗಿದ್ದಾವೆ ಆಗಿದ್ದಾವೆ. ನಾಟಕ ನೋಡ್ತೀನಿ ಅಷ್ಟೇ, ನಾನು ನಾಟಕ ಮಾಡೋಕ್ಕೆ ಬರಲ್ಲ.
ಅಲ್ಲ, ಬರೀಲಿಕ್ಕೆ
ಗೊತ್ತಾಯ್ತು, ತಮಾಷೆ ಹೇಳಿದೆ.
ಒಂಥರ ಸಂಪೂರ್ಣವಾಗಿ ಬೇರೆಯದೇ ರೀತಿಯ ಒಂದು ವಾತಾವರಣದಿಂದ ಬಂದಂಥವ್ರು ನೀವು. ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದಾಗ ಒಂದು ಸತಿ ನಿಮ್ಮ ಜೀವನದ ಬಗ್ಗೆ ನೀವು ಮೆಲುಕು ಹಾಕೋದಾದರೆ, ಒಂದು ಸತಿ ತಿರುಗಿ ನೋಡೋದಾದರೆ ಈಗ ಏನು ಅನಿಸುತ್ತೆ ಸರ್ ನಿಮಗೆ?
ನಾನು ಯಾವತ್ತೂ ತಿರುಗಿ ನೋಡಿಲ್ಲ, ನೀವು ಒಳ್ಳೆ ಕಷ್ಟ ಕೊಡ್ತಿದ್ದೀರ ನನಗೆ ಸರ್. ಯಾಕೆಂದರೆ ನಾನು ಹಿಂಗೆ ಆಗಬೇಕು ಅಂತ ಯಾವತ್ತೂ ಪ್ಲ್ಯಾನ್ ಮಾಡಾಗಿಲ್ಲ. ಆವತ್ತಿನ ದಿವಸಕ್ಕೆ ನನಗೆ ಏನೋ ಮಾಡಬೇಕು ಅಂತ ಅನಿಸ್ತು, ನಾನು ಮಾಡೋಕೆ ಮಾಡ್ಕೊಂಡು ಬಂದಿದ್ದೀನಿ. ಆಟೋಬಯೋಗ್ರಫಿ ಬರೀ ಹಿಂದಕ್ಕೆ ತಿರುಗಿ ನೋಡಿ ಅಂತೇಳಿ ಈಗ ಭಾಳ ಕಷ್ಟ ಕೊಟ್ಬಿಟ್ಟಿದ್ದೀರ ನೀವು ನನಗೆ. ಈಗ ಎರಡೂ ನನಗೆ ಕಷ್ಟ ಅನ್ನಿಸ್ತಾ ಇದೆ.
ಅಲ್ಲಲ್ಲ, ಅದು ಯಾಕೆ ಯಾಕೆ ನಾನು ಅದು ಕೇಳ್ತಾ ಇದ್ದೀನಿ ಅಂತ ಹೇಳಿದರೆ ಮುಂದಿನವರಿಗೆ ಅದು ಬೇಕಾಗುತ್ತದು.
ನಾನು ವಾಪಸ್ ಹೋಗಿ ಜೀವನ ಮಾಡಬೇಕು ಅಂತಂತಂದರೆ, if I have to now tell something to the next generation, ಇಷ್ಟೇ. ಯಾವತ್ತೂ ಕೂಡ ಯಾವುದೇ ಮಟ್ಟದಲ್ಲಿ ನಾವು ಏನೋ ಏನೇನೋ ಗಳಿಸೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅನ್ನೋ ಭಾವನೆಯೇ ಬಿಟ್ಟು ಬದುಕಬೇಕು.
ಎಲ್ಲರೂ ಏನೋ ಒಳ್ಳೆಯದನ್ನು ಮಾಡೋಕ್ಕೆ ಸಾಧ್ಯ, ಒಂದಷ್ಟು ಸಾಧನೆ ಮಾಡೋಕ್ಕೆ ಸಾಧ್ಯ. ನಾನು ಮಾಡಿರೋ ಸಾಧನೆ ಅಂತ ಅನಿಸಿದರೆ ಎಲ್ಲರೂ ಮಾಡೋಕ್ಕೆ ಸಾಧ್ಯ. ಕೆಲವರು ಮಾತ್ರ ಮಾಡ್ಬೋದು, ನಮ್ಗೆ ಅದು ಆಗಲ್ಲಪ್ಪ ಅಂತ ಯಾವತ್ತೂ ಕೂಡ ಆ ಭಾವನೆ ಬಿಟ್ಟು ಬದುಕಬೇಕು ಅಂತ ನಾನು ಹೇಳಬಲ್ಲೆ ಅಷ್ಟೇ. ಯಾಕೆಂದರೆ ನನಗೆ ಗೊತ್ತಿರಲಿಲ್ಲ, ನಾನು ಹೈಸ್ಕೂಲ್ ಮಾಡಬೇಕಾದ್ರೆ ನಾನು ವಿಜ್ಞಾನಿ ಆಗ್ತೀನ ಅಂತ ಗೊತ್ತಿರಲಿಲ್ಲ. ಅದು ಹೆಂಗೋ ಆ ಟೈಮ್ ಬಂದಾಗ ಏನೋ ಯೋಚನೆ ಮಾಡಬೇಕು ಅಂತ ಉಮಾಶಂಕರ್ ಆಗಿದ್ದ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಟ್ಕೊಂಡು, ನಾನು ಪ್ರಶ್ನೆಗಳಿಗೆ ಅವನು ಉತ್ತರ ಕೊಟ್ಕೊಂಡು ಬೆಳ್ಕೊಂಡು ಹೋದ್ವಿ. So I think everyone can now do anything ಅಂತ ನನಗೆ ಒಂದು ಪಾಠ ಅಂತ ಅನಿಸುತ್ತೆ. If my life is something that is to be really looked at awe, then everything everyone can become that awe.
ಇನ್ನು ನಿಮ್ಮ ಪ್ರವೃತ್ತಿಗೆ ಬರೋದಾದರೆ, ಲೇಖಕರು ನೀವು ಇಷ್ಟೊಂದು ಕೃತಿಗಳನ್ನು ಬರೆದಿದ್ದೀರಿ, ಇಷ್ಟೊಂದು ಓದುಗರು ನಿಮ್ಮ ಜೊತೆಗಿದ್ದಾರೆ, ಎಷ್ಟು ಅಭಿಮಾನಿಗಳಿದ್ದಾರೆ ನಿಮಗೆ. ನಿಮ್ಮನ್ನು ಯಾರೇ ಭೇಟಿ ಮಾಡಿದರೂ ಕೂಡ ಅವರು ಕೇಳುವಂಥ ಮುಂದಿನ ಪ್ರಶ್ನೆ ನಿಮ್ಮ ಮುಂದಿನ ಪುಸ್ತಕ ಯಾವುದು ಅಂತ. ಆ ಮಟ್ಟಿಗೆ ನಿಮ್ಮನ್ನು ಫಾಲೋ ಮಾಡುವಂಥ ನಿಮ್ಮ ಓದುಗರು ಇರಬೇಕಾದ್ರೆ, ಕನ್ನಡದ ವಿಮರ್ಶಾ ಜಗತ್ತಿದೆಯಲ್ಲ, ಸಾಹಿತ್ಯದ ವಿಮರ್ಶಕರು ಅಂತ ಏನು ಹೇಳ್ಕೊಳ್ತಾರೆ, ಎಲ್ಲೋ ಒಂದು ಹಂತದಲ್ಲಿ ಅವರು ನಿಮ್ಮ ಕಡೆ ಹೆಚ್ಚಿಗೆ ಗಮನ ಕೊಡಲಿಲ್ವಾ?
ಇಲ್ಲಿ ನನ್ನ ನಿಮ್ಮ ಪ್ರಶ್ನೆ ಉತ್ತರ ಕೊಡೋದಕ್ಕಿಂತ ಮತ್ತೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. I think ನಮ್ಮ ವಿಮರ್ಶಕರು ನನ್ನ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಅಥವಾ ನನ್ನ ಮಾಡಿಲ್ಲ ಅಂತ ಅಂದ್ಕೊಂಡು ಅದಕ್ಕೋಸ್ಕರ ಹೇಳ್ತಾ ಇಲ್ಲ ನಾನು. ನಾನು ಕೆಲವು ವಿಮರ್ಶೆಗಳನ್ನ ಓದಿದ್ದೀನಿ ಅಲ್ಲಲ್ಲಲ್ಲಿ. ನಮ್ಮ ವಿಮರ್ಶಕರು I think highly ಏನಂತಾರೆ ಫಾರ್ಮುಲೇಟೆಡ್. ಫಾರಿನ್ನವರು ಹೆಂಗೆ ವಿಮರ್ಶೆ ಮಾಡ್ತಾರೋ ಅದನ್ನೇ ಕಾಪಿ ಮಾಡ್ಕೊಂಡು ಇಲ್ಲಿ ನಮ್ಮವ್ರು ಮಾಡ್ತಾ ಇರೋದು ಅಂತ ನಾನು ಅನ್ಕೊತೀನಿ. ನಾನು ಹೇಳಿದ್ರೆ ಯಾವುದೋ ಇಂಥವ್ರು ಇಂಥದ್ದು ಅಂತ ಹೇಳೋಕ್ಕೆ ಹೋಗಲ್ಲ. ಅದೇ ಫಾರ್ಮ್ಯಾಟು, ಅದೇ ಟರ್ಮಿನಾಲಜೀಸು, ಅದೇ ವ್ಯೂ, ಅದೇ ಆ್ಯಂಗಲ್ಸು,
ಅಲ್ಲ, ಒಂದು ಯುರೋಪಿಯನ್ನ ಒಂದಿಷ್ಟು ಸಿದ್ಧಾಂತಗಳು ಇದ್ದುಬಿಟ್ಟಿದೆ, ವಿಮರ್ಶಾ ಸಿದ್ಧಾಂತಗಳು.
ಅದನ್ನೇ ಇವರು ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ನನಗೆ ಬೇರೆ ವಿಮರ್ಶೆ ಮಾಡ್ತಾ ಇಲ್ಲ. ಉದಾಹರಣೆ ಹೇಳ್ತೀನಿ, ಬಿ ಜಿ ಎಲ್ ಸ್ವಾಮಿ ತಗೊಳ್ಳಿ, ಎಂಥ ಅದ್ಭುತವಾದ ಬರಹಗಾರ. ಇಂಗ್ಲೀಷಲ್ಲೂ ಕೂಡ ಆ ಥರ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಯಾರಾದರೂ ನಮ್ಮ ವಿಮರ್ಶಕರು ಅವ್ರ ಬಗ್ಗೆ ಚೆನ್ನಾಗಿ ಬರೆದಿದ್ದಾರಾ? ಅವರು ಹಾಸ್ಯವಾಗಿ ಬರೀತಾರೆ ಅಂತ ಅಷ್ಟೇ ಹೇಳ್ಬಿಡ್ತಾರೆ ಅಷ್ಟೇ ಹೊರತುನುವೆ ನಿಜವಾಗ ಅವರ ಒಳಹೊಕ್ಕು ನೋಡಿದಾರಾ ನಂಗೆ ಅನುಮಾನ ಬರುತ್ತೆ. ಉದಾಹರಣೆಗೆ ಹೇಳ್ತೀನಿ, ನೀವು ಕೇರ್ಫುಲ್ಲಾಗಿ ಗಮನಿಸಿದ್ರೆ ಬಿ ಜಿ ಎಲ್ ಸ್ವಾಮಿಯವರು ತಮಾಷೆ ಮಾಡುವ ಪ್ರತಿ ಘಟನೆ ಹಿಂದೆ ಕೂಡ ಒಂದು ದುರಂತ, ಒಂದು ದುಃಖದ ಘಟನೆ, ಒಂದು ನೋವು ಅಡಗಿರುತ್ತೆ. ಯಾರಾದರೂ ಅನಲೈಸ್ ಮಾಡಿದಾರಾ? ಅದಕ್ಕೆ ಒಂದು ಸ್ಪೆಸಿಫಿಕ್ ಉದಾಹರಣೆ ಕೊಡಬೇಕು ಅಂತಂದರೆ ಇದು, ಯಾರೋ ಒಬ್ಬರು ಬಿ ಜಿ ಎಲ್ ಸ್ವಾಮಿಯವರನ್ನ ಕೇಳ್ತಾರೆ, ನಾವು ಸುಧಾದಲ್ಲಿ ಒಂದು ಆರ್ಟಿಕಲ್ ಬರೆಯೋಣ ಅಂತಿದ್ದೀವಿ, ದೊಡ್ಡ ದೊಡ್ಡ ವ್ಯಕ್ತಿಗಳಿದಾರಲ್ಲ, ಡಿ ವಿ ಜಿ ಬರಹಗಾರರು, ಅವರು ಹೇಗಿದ್ರು ಏನೋ ಅನ್ನೋದ್ರ ಬಗ್ಗೆ ಬರಿಬೇಕು ಅಂತಿದ್ದೀವಿ, ಅವರ ಹೆಂಡತೀರು ಹೇಗಿದ್ರು ಅನ್ನೋದ್ರ ಬಗ್ಗೆನೂ ಬರೀಬೇಕು ಅಂತಿದ್ದೀವಿ, ನಿಮ್ಮ ತಾಯಿ D V D V G ಅವ್ರ ವೈಫ್, ನಿಮ್ಮ ತಾಯಿ ಹೇಗಿದ್ರು ಅಂತ ನೀವು ಸ್ವಲ್ಪ ಹೇಳ್ತೀರಾ, ನಾವು ಈ ಥರ ಪ್ರಸಿದ್ಧ ವ್ಯಕ್ತಿಗಳ ಹೆಂಡತೀರು ಹೆಂಗಿದ್ರು ಬರಿಬೇಕು ಅಂತೀವಿ ಅಂತ ಹೇಳ್ಬಿಟ್ಟಂತ. ಡಿ ವಿ ಜಿ ಅದಕ್ಕೆ ಉತ್ತರ ಕೊಡ್ತಾರೆ, ಕ್ಷಮಿಸಬೇಕು,
B G L Swami,
Sorry B G M Swami, ಕ್ಷಮಿಸಬೇಕು, ಬೇರೊಬ್ಬರ ಪತ್ನಿಯರ ಬಗ್ಗೆ ಮಾತನಾಡುವ ಶಕ್ತಿ ನನಗಿಲ್ಲ ಅಂತೇನೋ ಹೇಳ್ತಾರೆ ತಮ್ಮ ತಾಯಿ ಬಗ್ಗೆ. ನನಗೆ B G L Swami cannot talk like this ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಹೋದೆ. ಅವ್ರ ಜೀವನ ಚರಿತ್ರೆ ಓದ್ತಾದ್ರೆ ಗೊತ್ತಾಗುತ್ತೆ ಯಾಕೆ ಅಂತ. ಪಾಪ ಅವ್ರ ತಾಯಿ ನೋಡಿಲ್ಲ. ಅವರು ಚಿಕ್ಕ ಹುಡುಗ ಆಗಿರ್ಬೇಕಾದ್ರೆ ಮೂರು ವರ್ಷನ ನಾಲ್ಕು ವರ್ಷ ಆಗ್ಬೇಕಾದ್ರೆ ತಾಯಿ ಸತ್ತೋಗ್ಬಿಟ್ಟಿರ್ತಾರೆ. ತಮ್ಮ ತಾಯಿ ಏನು ಅಂತ ಗೊತ್ತಿಲ್ಲ, ಆ ನೋವಲ್ಲಿದೆ. ಅದಕ್ಕೋಸ್ಕರ ಅದನ್ನ ತಮಾಷೆಯಾಗಿ ಬೇರೊಬ್ಬರ ಹೆಂಡತಿ ಬಗ್ಗೆ ಮಾತಾಡ, ಇದನ್ನ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ತಮಾಷೆ ಹೇಳ್ತಾರೆ ಇದು ಇವರು ಹಾಸ್ಯ ಪ್ರವೃತ್ತಿ ಇವ್ರದ್ದು. ಹಾಸ್ಯ ಅಲ್ಲ ಸರ್, ನೀವು ತಮಿಳು ತಳೆಗಳ ನಡುವೆ ಓದ್ತಾ ಇರಬೇಕಾದ್ರೆ ಪ್ರತಿ ತಮಾಷೆ ಹಿಂದೇನೂ ಅಲ್ಲಿ ಅಲ್ಲಿ ನಡೆದಿದ್ದ ಆ ದುಃಖದ ದುಃಖ ಘಟನೆ ಘಟನೆಗಳು ಅಥವಾ ಅಸಹ್ಯ ಘಟನೆಗಳನ್ನು ಪ್ರತ್ಯಕ್ಷವಾಗಿ ಕಾಣ್ಬೋದು ನಾವು. ನಮ್ಮ ವಿಮರ್ಶಕರೇನ ವಿಮರ್ಶೆ ಮಾಡಿದ್ದಾರೆ ಅದ್ರ ಬಗ್ಗೆ. ಅವರು ವಿಜ್ಞಾನ ಸಾಹಿತಿ ಫುಲ್ ಸ್ಟಾಪ್ ಹಾಕ್ಬಿಡ್ತಾರೆ, ಅವರು ಹಾಸ್ಯ ಪ್ರವೃತ್ತಿಯಿಂದ ಬರೀತಾರೆ ಫುಲ್ ಸ್ಟಾಪ್ ಹಾಕ್ಬಿಡ್ತಾರೆ. ನಮ್ಮ ವಿಮರ್ಶಕರು, I think ನಾನು I mean I am not an able man to comment on ವಿಮರ್ಶಕರು, but ನನ್ನ ದೃಷ್ಟಿನಲ್ಲಿ ನಮ್ಮ ವಿಮರ್ಶಕರು are pure format copying people of the western ಇದಷ್ಟೇ ನನ್ನ ನನ್ನ ಅನಿಸಿಕೆ. I might be wrong and I wish I am wrong.
No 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 ಹಾಗಲ್ಲ ಅದು. ಅದೇ ಇದೇ ರೀತಿಯ ವಿಜ್ಞಾನ ಮತ್ತು ಚರಿತ್ರೆಯನ್ನು ಆಧರಿಸುವಂಥ ಕೃತಿಗಳು ಇಂಗ್ಲೀಷ್ನಲ್ಲಿ ಬಂದರೆ ಸಾಕಷ್ಟು ವಿಮರ್ಶೆಗಳು ಬರುತ್ತದೆ.
ಹಾಂ,
ಅದು ಕನ್ನಡದಲ್ಲಿ ಬಂದಾಗ ಯಾಕೆ ಹೀಗೆ ಅನ್ನುವಂಥದ್ದು ಒಂದು ದೊಡ್ಡ question mark ಅದು.
B G L Swami best example sir. ಅವರಂಥ ಮತ್ತೊಬ್ಬ ಬರಹಗಾರ ನನ್ನ ದೃಷ್ಟಿನಲ್ಲಿ ಇಲ್ಲ ಅಂತ ಹೇಳಬಲ್ಲೆ ನಾನು. ವಿಜ್ಞಾನವನ್ನು, ಹಾಸ್ಯವನ್ನು, ಕಥೆಯನ್ನು ಕಂಬೈನ್ ಮಾಡಿ ಆ ಕಾಲದಲ್ಲಿ ಬರೆದವರು. I don't think in India there is any one like B G L Swami, may be very rare in English also. ಹಂಗೆ ನೋಡಿದ್ರೆ ಫಸ್ಟ್ ಆಫ್ ಆಲ್ ಒಬ್ಬ ವಿಜ್ಞಾನಿ ಆಗಿದ್ದುಕೊಂಡು ಆ ಥರ ಬರೆದಿದ್ದೆ. ಆಮೇಲೆ ಅವರು ಇಲ್ಲಿಂದ ಅಲ್ಲೋಗಿ ತಮಿಳರು ತಮಿಳು ಲ್ಯಾಂಗ್ವೇಜ್ನ ಚಾಲೆಂಜ್ ಮಾಡಿ ಬರೀತಾರಲ್ಲ, ತಮಿಳ್ ಲ್ಯಾಂಗ್ವೇಜ್ ನೀವು ಹೇಳ್ದಾಗೆ ಇಲ್ಲ ಅಂತ ಏನೋ ಅಷ್ಟೊಂದು ಏನ್ಸೆಂಟ್ ಅಲ್ಲ ಅಂತ ಬರೀತಾರಲ್ಲ, ಅದಕ್ಕೆಲ್ಲ ಎಷ್ಟು ಶಕ್ತಿ ಬೇಕು ಬರೀಬೇಕಾದ್ರೆ. He was A ನಮ್ಮ ಹಂಗಾಗಿ ನಮ್ಮ ವಿಮರ್ಶಕರಿಗೆ ನನ್ನ ಮೇಲೆ ನನಗೆ ಅಷ್ಟೊಂದು
not necessary also. ಇನ್ನೂ ಕರೆಕ್ಟ್, ಯಾಕೆಂದರೆ ಓ ಓದುಗರು ನಿಮ್ಮನ್ನು ಒಪ್ಕೊಂಡಿದ್ದಾರೆ.
ಒಂದು ಒಂದು ಇನ್ನೊಂದು ಹೇಳ್ತೀನಿ ನಾನು ನಾನು ಇದನ್ನ ಹೇಳ್ಬಿಟ್ರೆ ಏನಾಗುತ್ತೆ, ಓ ಅದಕ್ಕೋಸ್ಕರ ಇವನು ಹಿಂಗೆ ಹೇಳ್ತಾ ಇದ್ದಾನೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಈ ಮತ್ತೆ ಹೇಳಿದ್ನಲ್ಲ ಫಾರ್ಮ್ಯಾಟಿಂಗ್ ಅಂತ ಹೇಳ್ಬಿಟ್ಟಂತ, ಜನ ಭಾಳ ಇಷ್ಟಪಟ್ಬಿಟ್ರೆ ಅದು ಗಂಭೀರ ಸಾಹಿತ್ಯ ಅಲ್ಲ ಇವರಿಗೆ. ಅವರು ಜೋಗಿಯವರನ್ನ ಒಂದು ಕಡೆ ಎಲ್ಲ ಹೇಳ್ತಾ ಇದ್ರು, ಯಾವುದೇ ಒಂದು ಪುಸ್ತಕ ಇನ್ನೂರು ಕಾಪಿಗಳ ಮೇಲೆ ಸೆಲ್ ಆಗದೆ ಅದು ಯಾವಾಗಲೂ ಗ್ರಂಥ ಭಂಡಾರ ಭಂಡಾರದಲ್ಲಿದ್ದರೆ ಮಾತ್ರ ಅದು ಗಂಭೀರ ಸಾಹಿತ್ಯ ನಮ್ಮ ವಿಮರ್ಶಕರಿಗೆ ಅಂತ ವಿಮರ್ಶಕರಿಗೆ ಅಂತ.
ಆ ಒಂದು ಪರಿಸ್ಥಿತಿ ಇರೋದಂತೂ ಸತ್ಯ ಸರ್. ಈಗ ನಮ್ಮ ಮಾತುಕತೆಯ ಕಡೆ ಹಂತಕ್ಕೆ ಬರ್ತಾ ಇದ್ದೀನಿ. ಒಂದು ಪ್ರಶ್ನೆ ಆಗಲೇ ಕೇಳಬೇಕಾಗಿತ್ತು ನಾನು, ಈಗ ಕೇಳ್ತೀನಿ. ಅದು ನಮ್ಮಲ್ಲೊಂದು ಕಲ್ಪ ತಪ್ಪು ಕಲ್ಪನೆನೋ ಸರಿ ಕಲ್ಪನೆನೋ ಸತ್ಯನೋ ಗೊತ್ತಿಲ್ಲ ಅದು. ಈ ನೀಲಗಿರಿ ಮತ್ತು ಅಕೇಶಿಯಾ ಇದರಿಂದ ಏನಾದ್ರು ಸಮಸ್ಯೆಗಳಿದೆಯಾ?
ಸರಿ, ಬಹಳಷ್ಟು ಸಮಸ್ಯೆಗಳು ಉಟ್ಕೊಂಡ್ರವಷ್ಟೇ ಹೊರತು ಸತ್ಯ ಅಲ್ಲ. ಉದಾಹರಣೆಗೆ ಹೇಳ್ತೀನಿ, ನೀಲಗಿರಿಯಿಂದ ಸಮಸ್ಯೆ ಇದ್ದರೆ ಇಡೀ ಆಸ್ಟ್ರೇಲಿಯಾದಲ್ಲಿ ಸಮಸ್ಯೆ ಆಗಬೇಕಾಗಿತ್ತಾ? ನೀಲಗಿರಿ ಬಂದಿದ್ದೆ ಆಸ್ಟ್ರೇಲಿಯಾದಿಂದ. ಏನು ಸಮಸ್ಯೆ ಇದೆ ಆಸ್ಟ್ರೇಲಿಯಾದಲ್ಲಿ? ಇವು ಹೊಸ ಪ್ರಭೇದಗಳು ಬೇರೆ ಜಾಗಕ್ಕೆ ಹೋದಾಗ ಮೊದಲಿಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ತವೆ, ಇಲ್ಲ ಅಂತಲ್ಲ. ಆ ಕಾರಣ ಏನು, ಅದು ಕೆಟ್ಟದ್ದು ಅಂತಲ್ಲ, ಅದನ್ನು ವಿರೋಧಿಸುವ ಶತ್ರುಗಳಲ್ಲಿರೋಲ್ಲ. ಉದಾಹರಣೆಗೆ ನಾನು ಆವಾಗಲೇ ಬಂಗಾರದ ಗಿಡ ಅಂತ ಯಾರಿಗೋ ಹೇಳ್ತಾ ಇದ್ದೆ. ಬಂಗಾರದ ಗಿಡ ಅಂತ ಒಂದು ವೀಡದು ಒಂದು ಕಳೆ. ನಾನು ನನ್ನ ಫ್ರೆಂಡ್ ಉಮಾಶಂಕರು ನಾವು ರಿಸರ್ಚ್ ಮಾಡೋ ಟೈಮಲ್ಲಿ ಅದು ಎಲ್ಲಂದ್ರಲ್ಲಿ ಸಿಗ್ತಾ ಇತ್ತು. ಎಷ್ಟು ಅಬಂಡೆಂಟ್ ಆಗಿತ್ತು ಅಂತಂದರೆ ನಮಗೆ ರಿಸರ್ಚ್ ಮೆಟೀರಿಯಲ್ಗೆ ಏನೋ ಬರಾನೇ ಇರಲಿಲ್ಲ, ಅಷ್ಟು ಸಿಗ್ತಾ ಸಿಗ್ತಾ ಇತ್ತು. ಅದಾದಮೇಲೆ ನಾನು ಈ ಎವಲ್ಯೂಷನ್ ಅಂತ ಒಂದು ಕೋರ್ಸ್ ಟೀಚ್ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ನಾವು ಮಾಡಿದ ಕೆಲವು ಎಕ್ಸ್ಪೆರಿಮೆಂಟ್ಸ್ನ ನಾನು ಸ್ಟೂಡೆಂಟ್ ತೋರಿಸ್ಬೇಕಂತಂದ್ರೆ ಹುಡುಕಾಡ್ತೀನಿ ಇಲ್ವೇ. ಆ್ಯಂಡ್ that ಬ ಕ್ರೋಡಾನ್ ಬಾನ್ಪ್ಲೆಂಡಿಯಾನಮ್ಮು ಒಂದು ರೀತಿ ಆಚೆಯಿಂದ ಬಂದಿರೋದಂತಲೇ ಹೇಳ್ಬೇಕು ನಾವು. ಅದೇ ರೀತಿ ಪಾರ್ಥಿನಿಯಮ್ಮು ಬಂತು, ಅಬ್ನಾಕ್ಷಿಯಸ್ ವೀಡ್ ಅಂತಂದರು, ಅದನ್ನು ಕೆಟ್ಟದ್ದು ಅಂದ್ಬಿಟ್ರು. ಇದು ಇಲ್ಲಿದೆ, ಅದು ಇದೆಯಾ, ಕಾಣುತ್ತೆ ನಿಮಗೆ? ಜನಗಳಿಗೆ ಪಾರ್ಥಿನಿಯಂ ತೋರಿಸ್ಬೇಕು ನಾನು ಅಂದರೆ ಹುಡ್ಕೊಂಡು ಹೋಗ್ಬೇಕಾಗಿದೆ. ಯಾವುದೇ ಒಂದು ಪ್ರಭೇದ ಹೊಸ ಜಾಗಕ್ಕೆ ಹೋದಾಗ ಅದರ ಮೇಲೆ ಶತ್ರು ಕೀಟಗಳಿರಲ್ಲ, ಶತ್ರು ರೋಗಗಳಿರಲ್ಲ, ಬೇರುಗಳಲ್ಲೂ ಕೂಡ ರೋಗಗಳಿರಲ್ಲ, ವಿಪುಲವಾಗಿ ಬೆಳೆಯುತ್ತೆ.
ವಿಪುಲವಾಗಿ ಬೆಳೆದು ಬಿಡುತ್ತೆ.
ಆ ಟೈಮಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ನಾವು ಅದರ ಪೋಲನ್ಗೆ ಯೂಸ್ ಆಗಿರಲ್ಲ, ನಮ್ಮ ಇಮ್ಯೂನ್ ಸಿಸ್ಟಮ್ ಡೆವಲಪ್ ಆಗಿರಲ್ಲ, ಹಂಗಾವಾಗ ಸ್ವಲ್ಪ ತೊಂದರೆನೂ ಆಗುತ್ತೆ. ಅದಕ್ಕೋಸ್ಕರ ನಮಗೆ ಅದು ಬೇಡ, ನಮಗೆ ಅದು ನಾಶ ಮಾಡಬೇಕು ಅಂತ ಸುಟ್ಟು ಹಾಕೋದು. ಇವತ್ತೆಲ್ಲಿದೆ ಪಾರ್ಥಿನಿಯಮ್ಮು? ಹಾಗೆ ನೋಡಿದ್ರೆ ಪಾರ್ಥಿನಿಯಂ ಬೀಜಗಳು is one among the very important sources of hydrocarbon. ಅವಾಗ ಬಂತಲ್ಲ ಪೆಟ್ರೋಲ್ಗೆ ಬೇರೆ ಆಲ್ಟರ್ನೇಟಿವ್ ಅಂತೇಳಿ ಅಂತ, Parthenium is one among the important sources. Lantana, ಲ್ಯಾಂಟನನ್ನ ಇದು ಇನ್ವೇಸಿವ್ ಸ್ಪೀಸೀಸು ಎಲ್ಲ ಕಡೆ ಹಾಳು ಮಾಡ್ತಾಯಿದೆ ಅಂತಂದರು. ನಾವು ಅದರಲ್ಲಿ ಬುಟ್ಟಿ ಮಾಡಿದ್ವಿ, ಟೇಬಲ್ ಮಾಡಿದ್ವಿ, ಚೇರುಗಳು ಮಾಡಿದ್ವಿ, ಮಂಚ ಮಾಡಿದ್ವಿ, ಇನ್ನು ಏನೇನೋ ಮಾಡಿದ್ವಿ. ಸೋಲಿಗರು ಮಹಾದೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದನ್ನೇ ಒಂದು ವೃತ್ತಿಯಾಗಿ ತೊಗೊಂಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಕಂಪ್ನಿ ಕ್ರಿಯೇಟ್ ಆಗಿದೆ. ಅದು ಎಷ್ಟು ದೊಡ್ಡ ಕಂಪ್ನಿ ಕ್ರಿಯೇಟ್ ಆಗಿದೆ ಅಂತಂದರೆ ಅದರ ಪ್ರಾಡಕ್ಟ್ಸ್ನ ಎಲ್ಲ ಕಡೆ ಸೇಲ್ ಮಾಡ್ತಿದ್ದಾರೆ. ಈಗ ಬೆಂಗಳೂರು ಏರ್ಪೋರ್ಟಲ್ಲಿ ಆನೆಗಳು ಕೂಡ ಮಾಡಿಟ್ಟಿದ್ದಾರೆ ಅದರಲ್ಲಿ. ಈಗ ಅದೇ ಚೇರುಗಳು, ಅದೇ ಟೇಬಲ್ಗಳು ಅದೆಲ್ಲ ಮಾಡಬೇಕು ಅಂತಂದರೆ ಅಷ್ಟು ದಪ್ಪದ ಲ್ಯಾಂಟನ ಹುಡ್ಕೊಂಡು ಹೋಗ್ಬೇಕು, ಯಾಕಂದರೆ ಎಲ್ಲ ಅದನ್ನ ಉಪಯೋಗ ಆಗಿದೆ, ಅದನ್ನ ಕಿತ್ತು ಕಿತ್ತು ಉಪಯೋಗಿಸಲಾಗಿದೆ. ಯಾವುದೇ ಒಂದು ಪ್ರಭೇದ ನಮ್ಮ ಪರಿಸರಕ್ಕೆ ಬಂದರೆ ಅದು ನಮ್ಮ ಆಸ್ತಿ ಆಗುತ್ತೆ ಯಾವತ್ತೋ ಒಂದು ದಿವಸ. ಅದರ ಉಪಯೋಗ ನಾವು ಕಂಡಿಡ್ಕೋಬೇಕಷ್ಟೇ. ನಾನು ಈಗ ಇಷ್ಟೊತ್ತು ಯಾರೋ ಒಬ್ಬ ಹುಡುಗಿ ನನ್ನ ಜೊತೆ ಮಾತಾಡ್ತಾ ಇದ್ಲು, ಅವಳು ಪಾರ್ಥೀನಿಯಂ ಬಗ್ಗೆ ಹೇಳ್ತಾ ಇದ್ಲು. ನಾನು ಹೇಳ್ದೆ, ನೋಡಮ್ಮ ಇವತ್ತು ಪಾರ್ಥೀನಿಯಂ ಅಂದರೆ ಏನು ಪೋಲನ್ ಏನು ತೊಂದರೆ ಇಲ್ವಲ್ಲ, ಅದನ್ನು ಫ್ಲವರ್ ಬಗ್ಗೆ ಉಪಯೋಗಿಸ್ತಾರಲ್ಲ, ಮಧ್ಯೆ ಮಧ್ಯೆ ಹಾಕೋಕೆ ಯಾಕೆ ಉಪಯೋಗಿಸ್ಬಾರ್ದು? ನೀವು ಉಪಯೋಗಿಸಿ ನೋಡಿ, ಅದಕ್ಕೆ ಡಿಮ್ಯಾಂಡ್ ಬಂದ್ಬಿಡುತ್ತೆ, ಆಮೇಲೆ ಪಾರ್ಥೀನಿಯಂ ಇನ್ನೂ ಸಿಗಲ್ಲ. ಹಾಗೆ ಯಾವುದೇ ಒಂದು ಜೀವ ನಾವು ಹೇಗೆ ಉಪಯೋಗಿಸ್ಬೇ ಉಪಯೋಗಿಸ್ಬೋದು ಅನ್ನೋದ್ರ ಮೇಲೆ ಅದು ಕೆಟ್ಟದ್ದು ಒಳ್ಳೇದು ಅನಿಸುತ್ತೆ. ಕೆಟ್ಟದ್ದಂತೂ ಯಾವುದೂ ಇಲ್ಲ ಸರ್. ಅಕೇಶಿಯಾ ಆಗಲಿ, ಯೂಕಲಿಪ್ಟಸ್ ಆಗಲಿ, ಯಾವುದು ಕೆಟ್ಟದ್ದಿಲ್ಲ.
ಸಸ್ಯ ಜಗತ್ತಲ್ಲಿ ಕೆಟ್ಟದ್ದು ಅಂತಿಲ್ಲ.
ಯಾವುದೇ ಜೀವಿ ತಾನಾಗಿ ಕೆಟ್ಟದ್ದಲ್ಲ.
ಸೊ ಆ ದೃಷ್ಟಿನಲ್ಲಿ ಎಲ್ಲವನ್ನೂ ನಾವು ಎನ್ಕರೇಜ್ ಮಾಡಬೇಕು ಅಂತ ನಾನು ಅನ್ಕೊತೀನಿ.
ಗಣೇಶಯ್ಯನವ್ರ ಜೊತೆ ಮಾತನಾಡ್ತಾ ಕೂತ್ಕೊಂಡ್ರೆ ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ. ಯಾಕೆಂದರೆ ಅಷ್ಟೊಂದು ಹೊಸ ವಿಚಾರಗಳು, ಅಷ್ಟೊಂದು ಪ್ರೀತಿಯಿಂದ ತಾಳ್ಮೆಯಿಂದ ಅದನ್ನು ವಿವರಿಸುವಂಥ ಕ್ರಮ. ಹಾಗಾಗಿ ಗಣೇಶ್ರವರ ಗಣೇಶಯ್ಯನವರ ಬಗ್ಗೆ ಸಾಕಷ್ಟು ವಿಡಿಯೋಗಳು ನಮಗೆ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ. ಆದರೆ ಇವತ್ತೊಂದು ಸಂತೋಷ ಏನು ಅಂತ ಹೇಳಿದರೆ, ಈವರೆಗಿನ ಯೂಟ್ಯೂಬ್ಗಳಲ್ಲಿ ಏನೇನೆಲ್ಲ ಚರ್ಚೆ ಆಗಿದೆ ಅದನ್ನು ಹೊರತುಪಡಿಸಿ ಸುಮಾರಷ್ಟು ಹೊಸ ವಿಚಾರಗಳು ಇವತ್ತು ನಮಗೆ ಕೇಳಲಿಕ್ಕೆ ಸಿಕ್ತು ಅಂತ. ಈ ಒಂದು ಕಾರ್ಯಕ್ರಮ ನಮ್ಮ ಶಿವಮೊಗ್ಗದ ಪ್ರಜ್ಞಾ ವೇದಿಕೆಯಿಂದ ಆಗ್ತಾ ಇರುವಂಥದ್ದು. ಇವತ್ತು ನಮ್ಮ ಪ್ರಜ್ಞಾ ವೇದಿಕೆ ನಿಜಕ್ಕೂ ಕೂಡ ಶ್ರೀಮಂತ ಆಯಿತು ಅಂತಲೇ ಅಂದ್ಕೊಳ್ತೇನೆ ನಾನು, ಶ್ರೀಯುತ ಗಣೇಶಯ್ಯನವರ ಜೊತೆಗಿನ ಮಾತುಕತೆಯಿಂದಾಗಿ. ಬಹಳ ಸಂತೋಷ ಸರ್, ತಾವು ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ಈ ರೀತಿ ಕಳೆದದ್ದು. ನಾನು ಪ್ರಜ್ಞಾ ವೇದಿಕೆ ಪರವಾಗಿ ಮತ್ತು ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ ಸರ್.
ಕೇಳೋರಿದ್ದರೆ ಮಾತಾಡೋಕ್ಕೆ ನನಗೆ ಯಾವತ್ತೂ ನಿರ್ಬಂಧ ಇಲ್ಲ. ನೀವು ಕರೆದಿದ್ದಕ್ಕೆ, ಪ್ರಜ್ಞಾ ವೇದಿಕೆಯಿಂದ ನನ್ನನ್ನು ಇಲ್ಲಿ ಪರಿಚಯ ಮಾಡಿಸಿದ್ದಕ್ಕೆ ನಿಮಗೂ, ಕೃಷ್ಣಮೂರ್ತಿ ಮತ್ತು ಸೌಮ್ಯ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.
ಧನ್ಯವಾದಗಳು ಸರ್.